ಅಧ್ಯಾಯ ಹತ್ತೊಂಬತ್ತು, ಬಾದಾಮಿ ಚಾಳುಕ್ಯರು ಮತ್ತು ಕಂಚಿನ ಪಲ್ಲವರು. ಬಾದಾಮಿ ಚಾಳುಕ್ಯರು ಹದಿನೈದು ನೂರ ನಲವತ್ತು ಏಳುನೂರ ಐವತ್ಮೂರರಂದು ಆಳಿದರು. ಸಾಮಾನ್ಯ ಶಕೆ ಆರನೇ ಶತಮಾನದಲ್ಲಿ ಕರ್ನಾಟಕದಲ್ಲಿ ಮಹಾನ್ ಶಕ್ತಿಶಾಲಿ ರಾಜ್ಯಗಳು ಆಳಿದರು. ಆರನೇ ಶತಮಾನದಲ್ಲಿ ಏನಾಯ್ತಂದ್ರೆ ಮಹಾನ್ ಶಕ್ತಿಶಾಲಿ, ಎಷ್ಟು ತುಂಬ ಶಕ್ತಿ ಇರುವ ರಾಜ್ಯಗಳು ಏನು ಮಾಡಿದ್ರಂತ ಆಳಿದರು ಕರ್ನಾಟಕದಲ್ಲಿ. ಅವರೇ ಬಾದಾಮಿಯ ಚಾಳುಕ್ಯರು. ಅವರು ಯಾರಂದರೆ ಬಾದಾಮಿಯ ಚಾಳುಕ್ಯರು. ಕರ್ನಾಟಕದಲ್ಲಿ ತಮ್ಮ ಸಾರ್ ಸಾರ್ವಭೌಮಾಧಿಕಾರವನ್ನು ಸ್ಥಾಪಿಸಿ ಸುಮಾರು ಎರಡು ಎರಡುನೂರು ಶತಮಾನ ಕಾಲ ಅವಿಚ್ಛಿನ್ನವಾಗಿ ಅವ್ರು ಏನು ಮಾಡಿದ್ರು ಸಾರ್ವಭೌಮನ ಸ್ಥಾಪಿಸಿ ಸುಮಾರು ಎರಡು ನೂರು ವರ್ಷ ಅವಿಚ್ಛಿನ್ನಾಗಿ ಆಳಿದರು. ಅಪಾರ ವೈಭವ ಅಪಾರ ವೈಭವದಿಂದ ರಾಜ್ಯಭಾರ ಮಾಡಿದರು. ಅಪಾರ ವೈಭವದಿಂದ ರಾಜ್ಯಭಾರ ಮಾಡಿದರು. ದಕ್ಷಿಣ ಭಾರತ ಇತಿಹಾಸದಲ್ಲಿ ಪ್ರಮುಖ ಪಾತ್ರ ವಹಿಸಿದ ಚಾಳುಕ್ಯ ರಾಜಮನೆತನವು ಭಾರತದ ಪ್ರಬಲ ರಾಜಮನೆತನಗಳಲ್ಲೊಂದು. ಈ ಎಷ್ಟೋ ಮನೆತನ ಮನೆತನ ಇರ್ತಾವ, ಅದರಲ್ಲಿ ಚಾಳುಕ್ಯರ ಬಾದಾಮಿ ಚಾಳುಕ್ಯರ ಮನೆತನ ಒಂದು. ಚಾಳುಕ್ಯರ ಆಳ್ವಿಕೆ ಆರನೇ ಶತಮಾನದಿಂದ ಆರಂಭಗೊಂಡು ಎಂಟನೇ ಶತಮಾನದ ಮಧ್ಯಭಾಗದಲ್ಲಿ ಕೊನೆಗೊಂಡಿತು. ಚಾಳುಕ್ಯರ ಮನೆತನ ಎಷ್ಟರಲ್ಲಿ ಆರಂಭವಾಯಿತು? ಆರನೇ ಶತಮಾನದಲ್ಲಿ ಆರಂಭವಾಗಿದ್ದು ಎಂಟನೇ ಮ ಎಂಟನೇ ಶತಮಾನದ ಮಧ್ಯದಲ್ಲಿ ಕೊನೆಗೊಂಡು ಮುಗೀತು. ರಾಜ ಜಯಸಿಂಹನು ಈ ವಂಶದ ಸ್ಥಾಪಕನು. ಈ ವಂಶ ಸ್ಥಾಪಕನು ರಾಜ ಜಯಸಿಂಹನು. ಯಾರು?
ಯಾವ ಯಾವ ವಂಶ ಸ್ಥಾಪಕನು?
ಬಾದಾಮಿ ಚಾಳುಕ್ಯರ ವಂಶದ ಸ್ಥಾಪಕನು ರಾಜ ಜಯಸಿಂಹನು. ಈ ರಾಜವಂಶದ ಅತ್ಯಂತ ಶಕ್ತಿಶಾಲಿ ಮತ್ತು ಹೆಸರಾಂತ ಚಕ್ರವರ್ತಿ ಎಂದು ಇಮ್ಮಡಿ ಪುಲಕೇಶಿ ಗಂಗರು, ಕದಂಬರು ಮತ್ತು ಅಳುಪರನ್ನು ಗೆದ್ದು ಈತನು ತನ್ನ ಚಕ್ರವರ್ತಿಯನ್ನು ವಿವರಿಸುತ್ತಾನೆ ವಿಸ್ತರಿಸಿದನು. ಇದರಲ್ಲಿ ಶಕ್ತಿಶಾಲಿ ಯಾರಂದ್ರೆ ಇಮ್ಮಡಿ ಪುಲಕೇಶಿ. ಇಮ್ಮಡಿ ಪುಲಕೇಶಿ ಗಂಗರು ಕದಂಬರನ್ನು ಸೋಲಿಸಿ ಚಕ್ರವರ್ತಿಯನ್ನು ವಿಸ್ತರಿಸಿದನು. ಅವನು ಅವನು ಕಲ್ತನು. ಅದು ಗಂಗರಿಗೆ ಮತ್ತು ಕದಂಬರಿಗೆ ಸೋಲಿಸಿ ಚಕ್ರವರ್ತಿಯನ್ನು ಹೇಗೆ ಮಾಡ್ಬೇಕಂತ ಕಲ್ತನು. ದಕ್ಷಿಣ ದಕ್ಕನಿಯಲ್ಲಿ ಪಲ್ಲವರು ಮತ್ತು ವೈಭವ ಕಾಲಿದ್ ಕಾಲದಿದ್ದ ಕಾಲದಲ್ಲಿ ಇದ್ದರು. ದಕ್ಷಿಣ ಕೈದನೆ ಪಲ್ಲವರು ಮತ್ತು ವೈಭವದ ಕಾಲದಲ್ಲಿ ಇದ್ದರು. ದೊರೆ ಮಹೇಂದ್ರವರ್ಮನು ಪುಲಕೇಶಿಯ ಪರಮಾಧಿಕಾರವನ್ನು ಒಪ್ಪಿಕೊಳ್ಳದೆ ಕಾರಣ ಪುಲಕೇಶಿ ಆತನನ್ನು ಸೋಲಿಸಿದ. ದೊರೆ ಮಹೇಂದ್ರವರ್ಮ ಪುಲಕೇಶಿಯ ಪ್ರಭ ಪರಮಾಧಿಕಾರತ್ವವನ್ನು ಒಪ್ಪಿಕೊಳ್ಳಲಿಲ್ಲ. ಇಮ್ಮಡಿ ಪುಲಕೇಶಿ ದೊರೆ ಮಹೇಂದ್ರವರ್ಮನಿಗೆ ಸೋಲಿಸ್ಯಾನಂತ ಒಪ್ಪಿಕೊಳ್ಳಲ್ಲ. ಉತ್ತರ ಭಾರತವನ್ನು ಆಳುತ್ತಿದ್ದ ಹರ್ಷವರ್ಧನನು ನರ್ಮದಾ ನದಿ ದಂಡೆಯಲ್ಲಿ ತಗೆಡೆ ತಡೆ ಪ್ರತೇಶ್ವರ ತ.
ನಿಜ.
ಇದ್ರ ಗುಂಡ ನರ್ಮದಾ ನದಿ ಬಲ್ಲಿ ಯಾರ್ಯಾರು ಜಗಳ ಆಗ್ತಿದ್ರಿ?
ಹರ್ಷವರ್ಧನ ಮತ್ತು ಇಮ್ಮಡಿ ಪುಲಕೇಶಿ. ಹರ್ಷವರ್ಧನ ಇಮ್ಮಡಿ ಪುಲಕೇಶಿಯನ್ನು ಸೋಲಿಸಬೇಕೆಂದು ಆ ಮೇಲೆಯಿಂದ ಕೆಳಗಡೆ ನರ್ಮದಾ ನದಿಯಲ್ಲಿ ಬರ್ತಾನ. ಇಮ್ಮಡಿ ಪುಲಕೇಶಿಗ ಇಮ್ಮಡಿ ಪುಲಕೇಶಿಗೆ ಗೊತ್ತಿರಲ್ಲ. ಇದು ಇಮ್ಮಡಿ ಪುಲಕೇಶಿ ಇಲ್ಲಿ ಇರ್ತಾನ, ಹರ್ಷವರ್ಧನ ಇಲ್ಲಿ ಮೇಲಿರ್ತಾನ. ಹರ್ಷವರ್ಧನ ಇಲ್ಲಿ ಬರ್ತಾನ ದಕ್ಷಿಣದಿಂದ. ಇಮ್ಮಡಿ ಪುಲಕೇಶಿ ಗೊತ್ತಿರ ಯಾರು ಅವನಿಗೆ ಗೊತ್ತಾಗ್ತದ, ಗೊತ್ತಾಗನ ಬರ್ತಾರ. ಹರ್ಷವರ್ಧನ ಇಲ್ಲಿ ಬರ್ತಾನೆ, ಇಮ್ಮಡಿ ಪುಲಕೇಶಿ ಇಲ್ಲಿ ಬರ್ತಾನ. ನರ್ಮದಾ ನದಿಯಲ್ಲಿ ಬಂದಾಗ ಇಮ್ಮಡಿ ಪುಲಕೇಶಿ ಮತ್ತು ಹರ್ಷವರ್ಧನನ ನಡುವೆ ಯುದ್ಧ ಆಗ್ತದ.
ಅದು ಎಷ್ಟರದಾಗ ಐತ್ರಿ?
ಇತಿಹಾಸದಲ್ಲಿ ಇಷ್ಟರೊಳಗೆ ಇದ್ರೊಳಗೆ ಅಂತ ಹೇಳೋಕ್ಕಾಗಲ್ಲ, ಅದರ ಮ್ಯಾಗ ಅದು ಆಗ್ತದ. ಐದುನೂರ ನಲ್ವತ್ತೆಂಟರಿಂದ ಐದುನೂರ ಅರವತ್ತೊಂದರಂದು ನಡು ನಡೆದದ.
ಟೀಚರಿಗೆ ಯಾರು ಬೀಳ್ತಾರ್ರಿ, ಯಾರು ಗೆಲ್ತಾರ್ರಿ ಮ್ಯಾಗ?
ಇಮ್ಮಡಿ ಪುಲಕೇಶಿ ಹರ್ಷವರ್ಧನ್ ನಡುವೆ ಯುದ್ಧ ಆಗ್ತದ.
ಹಾಂ.
ಇಮ್ಮಡಿ ಪುಲಕೇಶಿ ಏನ್ ಮಾಡ್ತಾನಂದ್ರ ಹರ್ಷವರ್ಧನ್ ಎಲ್ಲ ಆ ಸೈನಿಕರು ಬಂದಲ್ಲಿ ಅವನಿಗೆ ಕೊಚ್ಚಾಕಿ ಆ ಹರಿ ನರ್ಮದಾ ನದಿಯಲ್ಲಿ ಅವರ ರಕ್ತ ಹರಿತದ. ಆ ಥರ ಅಲ್ಲಿ ಹೊಯ್ಸ್ಥಾನ ಅವನು ಇರ್ತಾನ. ಇಮ್ಮಡಿ ಪುಲಕೇಶಿಯ ಸ್ಥಾನ, ಇಮ್ಮಡಿ ಪುಲಕೇಶಿಯ ಒಂದು ಸ್ಥಳದ ಅವನ ಅವನ ಹತ್ರ ಒಬ್ಬ ಇಮ್ಮಡಿ ಪು ಪುಡು ಪುಲಕೇಶಿ ಬಲಿ ರವಿಕೀರ್ತಿ ಅನ್ನೋ ಒಬ್ಬ ಕವಿ ಇರ್ತಾನ. ಹರ್ಷವರ್ಧನ ಬಲಿ ಬಾಣಭಟ್ಟ ಅನ್ನೋ ಕವಿ ಇರ್ತಾನ. ಅವನ್ ಅವ ಹರ್ಷವರ್ಧನನ ಹರ್ಷವರ್ಧನನ ಉತ್ತರ ಹರ್ಷವರ್ಧನ ಬಲಿದ ಕವಿ ಹರ್ಷವರ್ಧನ ಗೆದ್ದ ಅಂತ ಹೇಳ್ತಾನೆ. ಇಮ್ಮಡಿ ಕುಲ್ ಪುಲಕೇಶಿ ಬಲಿ ಇರೋ ಕವಿ ಇಮ್ಮಡಿ ಪುಲಕೇಶಿ ಗೊ ಗೆದ್ದ ಅಂತ ಇರ್ತಾನೆ. ಇಲ್ಲಿ ಇವ್ರಿಗೆ ಗೊಂದಲ ಆಗ್ತದೆ, ಯಾರು ಗೆದ್ದರು ಯಾರಂತ ಅರ್ಥ ಆಗಿಲ್ಲ. ಅಲ್ಲಿ ಒಬ್ಬ ಬರ್ತಾನೆ ಹೊಯ್ಸ್ತಾನ್. ಹೊಯ್ಸ್ತಾನ್ ಚೀನಾದಿಂದ ಎದಕ್ಕೆ ಬರ್ತಾನೆ ಅಂದ್ರೆ ಭಾರತ ಹೇಗಿದೆ ಅಂತ ನೋಡಕ್ ಬರ್ತಾನೆ. ಅವ ಬಂದು ಏನು ಹೇಳ್ತಾನ, ಇಮ್ಮ ಹರ್ಷವರ್ಧನ ಸೋತ, ಇಮ್ಮಡಿ ಪುಲಕೇಶಿ ಗೆದ್ದ ಅಂತ ಹೇಳ್ತಾನೆ. ಪುಲಕೇಶಿ ಚಕ್ರದ ಇದು ಹಾಕ್ತಾನ ನೋಡಿರಿ.
ಇಲ್ರಿ.
ಒಂದು ಪಿಕ್ಚರ್ ಬರ್ತದ, ಅದ್ರಾಗ ಇಮ್ಮಡಿ ಪುಲಕೇಶಿ ಮತ್ತು ಹರ್ಷವರ್ಧನ ಇರ್ತಾರ.
ಹಾಂ ರೀ.
ಅದ್ ನೋಡ್ರಿ, ಅದ್ರಾಗ ಇಮ್ಮಡಿ ಪುಲಕೇಶಿ ಫುಲ್ ಒಂದು ಚಕ್ರದ ಇದು ಹಾಕ್ತಾನ.
ಹಾಂ ರೀ.
ಎಷ್ಟು ಈಗ ಎಲ್ಲ ರಾಜ ರಾಜ ರಾಜರು ಬರ್ತಾರ, ಅವ್ರ ಜೊತೆ ಸೈನಿಕರು ಬರ್ತಾರ. ಎಷ್ಟಾದ್ರೂ ಭೀ ಅವನಿಗೆ ಅದು ಆ ಯುದ್ಧನ ಗೆಲ್ಲಲು ಸಾಧ್ಯವಾಗುತ್ತಿರಲಿಲ್ಲ. ಮತ್ತೆ ಒಬ್ಬನ ಬರ್ತಾನೆ, ಯಾರಂತ ನೋಡಂಬರ್ರಿ.